ಆದ್ರೆ ಹತ್ತೊಂಬತ್ತೆ ತೀರ್ಮಾನ ಕರ್ನಾಟಕ ರಾಜ್ಯದ ಎಲ್ಲ ಯಾರನ್ನ ನಾಮಿನೇಷನ್ ಮಾಡಿದ್ವಿ ಗ್ಯಾರಂಟಿ ಅಧ್ಯಕ್ಷಗಳನ್ನ ಪ್ರತಿ ತಾಲೂಕು ಮಾಡಿದೀವಿ ಅವ್ರದೆಲ್ಲ ಒಂದು ಮೀಟಿಂಗ್ ಕರೀತಾ ಇದ್ದೀವಿ ಇಪ್ಪತ್ತೊಂದನೇ ತಾರೀಕು ಕರಿಬೇಕು ಅಂತ ಇಪ್ಪತ್ತೊಂದನೇ ತಾರೀಕು ತೀರ್ಮಾನ ಮಾಡಿದ್ವಿ ಕರ್ನಾಟಕ ರಾಜ್ಯದಲ್ಲಿ ಯಾರನ್ನ ನಾಮಿನೇಟ್ ಮಾಡಿದೀವಿ ಅವರನ್ನ ಇಪ್ಪತ್ತೊಂದನೇ ತಾರೀಕಿಗೆ ಕರೀತೀವಿ ಮಿಕ್ಕಿದ್ದು ಬೇರೆ ಸರ್ಕಾರದಿಂದ ಯಾರು ನಾಮಿನೇಷನ್ ಮಾಡಿದೆ ಅವರು ಕೂಡ ನಾವು ಕೊಡೋದು ಅವ್ರಿಗೂ ಚುನಾವಣೆ ಜವಾಬ್ದಾರಿಯನ್ನು ಕೊಡ್ತಾ ಈ ಎಲೆಕ್ಷನ್ ಅಲ್ಲಿ ಅದೇ ನಾಮಿನೇಷನ್ ಮಾಡಿಸಿದ ಮುಖ್ಯ ಅಲ್ಲ ಪಕ್ಷಕ್ಕೂ ಕೂಡ ದುಡಿಬೇಕು ಆ ಜವಾಬ್ದಾರಿಯನ್ನು ಕೂಡ ಯಾರು ನರೇಂದ್ರ ಮೋದಿ ಅವರು ಚುನಾವಣಾ ಪ್ರಚಾರ ರಾಜ್ಯದಿಂದಲೇ ಪ್ರಾರಂಭ ಮಾಡಿದ್ದಾರೆ ಅವರೇ ನಮ್ಮ ಅಪೋಸಿಷನ್ ಅಂತ ಭಯ ಅವರಿಗೆ